Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮೇಯ್ನಾಗಿ ಫಸ್ಟ್ ಯಾವ್ದ್ಯಾವ್ದನ್ನ ನೆಗ್ಲೆಕ್ಟ್ ಮಾಡ್ತೀರಾ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ತುಂಬ ಜನರಿಗೆ ನೆಗ್ಲೆಕ್ಟ್ ಅನ್ನೋದು ಪ್ರೆಗ್ನೆನ್ಸಿಯಲ್ಲಿ ಬಂದು ತುಂಬಾ ತೊಂದರೆಯನ್ನು ಉಂಟು ಮಾಡಿಬಿಡುತ್ತೆ. ಏನಪ್ಪ ಅಂತಂದರೆ, ಫಸ್ಟು ನೀವು ಪೀರಿಯಡ್ ತಳ್ಳಿ ಹೋಗಿದ ತಕ್ಷಣ ಚೆಕ್ ಮಾಡ್ತೀರಾ, ಪ್ರೆಗ್ನೆನ್ಸಿ ಚೆಕ್ ಮಾಡ್ತೀರಾ ಅಲ್ವಾ? ಆವಾಗ ಇನ್ನೂ ಒಂದು ತಿಂಗಳು ತಾನೇ ಆಗಿದೆ, ಇನ್ನೂ 5 ದಿವಸ ತಾನೇ ಆಗಿದೆ, ಪರವಾಗಿಲ್ಲ ಬಿಡು, ನಾವು ಇನ್ನೂ ಒಂದು 3 ತಿಂಗಳಾದಮೇಲೆ ಹೋಗಿ ಡಾಕ್ಟರ್ ಹತ್ರ ರೆಗ್ಯುಲರ್ ಚೆಕಪ್ಗೆ ಹೋಗೋಣ ಅಂತ ಅಂದ್ಕೊಳ್ಳುವಂಥ ವಿಷಯ ಬಂದು ತುಂಬ ತುಂಬಾ ತಪ್ಪು. ಇದು ಯಾಕೆ ಅಂತಂದರೆ, ನೀವು ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ಮನೇಲೆ ಯೂರಿನ್ ಟೆಸ್ಟಲ್ಲಿ ಫೇಂಟ್ ಲೈನ್ ಬಂದರೂ ಕೂಡ, ಅಂದರೆ ಲೈಟಾಗಿ ಲೈನ್ ಬಂದರೂ ಕೂಡ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೋಬೇಕು. ಇದು ಯಾಕೆ ಅಂತಂದರೆ, ನಿಮ್ಮ ಮಗುವಿನ ಒಂದು ಪ್ರೆಗ್ನೆನ್ಸಿ ಅದು ಏನಾಗಿ ಆಗಿದೆ ಅಂದರೆ, ಮಗು ಎಲ್ಲಿ ಫಾರ್ಮ್ ಆಗಿದೆ. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಗರ್ಭಕೋಶದಲ್ಲಿ ಮಧ್ಯ ಫಾರ್ಮ್ ಆಗುತ್ತೆ, ಕೆಲವ್ರಿಗೆ ಟ್ಯೂಬಲ್ಲಿ ಫಾರ್ಮ್ ಆಗಿಬಿಡತ್ತೆ. ಈ ರೀತಿ ಆಗುವಾಗ ಮಗುವಿನ ಬೆಳವಣಿಗೆಗೆ ತುಂಬ ಪ್ರಾಬ್ಲಮ್, ನಿಮ್ಮ ಹೆಲ್ತ್ ಕಂಡೀಷನ್ಸ್ ಕೂಡ ತುಂಬ ವೀಕ್ ಆಗಿಬಿಡುತ್ತೆ. ಇದನ್ನು ಕಂಡುಹಿಡಿಯೋಕ್ಕೋಸ್ಕರನೇ ನೀವು ಫಸ್ಟ್ ಪ್ರೆಗ್ನೆನ್ಸಿ ಟೆಸ್ಟ್ ಮನೆಯಲ್ಲಿ ಪಾಸಿಟಿವ್ ಬಂದಿದ ತಕ್ಷಣನೇ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸ್ಕೋಬೇಕು. ಅಲ್ಲಿ ಏನು ಮಾಡ್ತಾರೆ ಅಂದರೆ ನಿಮಗೆ ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ. ಬ್ಲಡ್ ಟೆಸ್ಟಲ್ಲಿ ನಿಮಗೆ HCG check ಮಾಡಿಸ್ತಾರೆ, ಮತ್ತು HIV check ಮಾಡ್ತಾರೆ. ಕೆಲವೊಂದು ಟೆಸ್ಟ್ಗಳು ನಿಮ್ಮ HB level ಎಷ್ಟಿದೆ, ಹಿಮೋಗ್ಲೋಬಿನ್ ಲೆವೆಲ್ ಎಷ್ಟಿದೆ, ಥೈರಾಯ್ಡ್ ಚೆಕ್ಕು ಮತ್ತು ಡಯಾಬಿಟೀಸು ಪ್ರತಿಯೊಂದು ಚೆಕ್ಕಿಂಗನ್ನು ಮಾಡ್ತಾರೆ. ಮತ್ತು ಸ್ಕ್ಯಾನ್ ಅನ್ನೋದು ಮಾಡ್ತಾರೆ. ಕೆಲವ್ರಿಗೆ ಅಬ್ಡಾಮಿನಲ್ ಮೇಲೆ ಸ್ಕ್ಯಾನ್ ಮಾಡ್ತಾರೆ, ಕೆಲವ್ರಿಗೆ ವಜೈನಲ್ ಸ್ಕ್ಯಾನ್ ಅಂತ ಮಾಡ್ತಾರೆ. ಅವಾಗ ಮಗುವಿನ ಬೆಳವಣಿಗೆ ಎಲ್ಲಿದೆ, ಎಕ್ಸಾಕ್ಟಾಗಿ ಮಗು ಎಲ್ಲಿ ಬೆಳೀತಾ ಇದೆ, ಎಲ್ಲಿ ಫಾರ್ಮ್ ಆಗಿದೆ, ಈ ಒಂದು ಪ್ರೆಗ್ನೆನ್ಸಿ ಕಂಟಿನ್ಯೂಸ್ ಆಗಿ ಹೆಲ್ದಿ ಪ್ರೆಗ್ನೆನ್ಸಿ ಆಗಿ ಕಂಟಿನ್ಯೂ ಆಗುತ್ತಾ ಇಲ್ಲ ಪ್ರಾಬ್ಲಮ್ ಆಗುತ್ತಾ, ಮಗುವಿನ ಬೆಳವಣಿಗೆ ಏನೇನಾಗಬಹುದು ಮುಂದೆ ಅನ್ನೋದನ್ನ ಕೆಲವೊಂದು ತುಂಬ ತುಂಬ ಸೂಕ್ಷ್ಮವಾಗಿ ಟೆಸ್ಟ್ ಮಾಡಿ ಹೇಳ್ತಾರೆ. ನೆಕ್ಸ್ಟ್ 3 ಮಂತ್ಸಲ್ಲಿ ಆಗ್ತಿದ್ದ ಹಾಗೆ ನಿಮಗೆ ಸ್ಕ್ಯಾನ್ಸ್ ಇರುತ್ತೆ. ಆ ಸ್ಕ್ಯಾನಲ್ಲಿ ಏನೇನು ಹೇಳ್ತಾರೆ ಅಂತಂದರೆ NT scan, Doppler scan, ಕೆಲವೊಂದು ಬ್ಲಡ್ ಟೆಸ್ಟ್ಗಳು ಇವೆಲ್ಲನೂ ಮಾಡ್ತಾರೆ. ಇದು ಯಾರಿಗೆ ಮಾಡ್ತಾರೆ ಅಂತಂದರೆ ಲೇಟ್ ಪ್ರೆಗ್ನೆನ್ಸಿ, ತುಂಬ ಏಜ್ ಆದಮೇಲೆ, ಒಂದು 30 ವರ್ಷ ದಾಟಿದ ಮೇಲೆ ನೀವು ಪ್ರೆಗ್ನೆಂಟ್ ಆಗಿದ್ರೆ, ತುಂಬ ಟ್ರೀಟ್ಮೆಂಟ್ಗಳಾದ್ಮೇಲೆ ಪ್ರೆಗ್ನೆಂಟ್ ಆಗಿದ್ರೆ, ಇಲ್ಲ ಸ್ವಂತದಲ್ಲೇ ಮದುವೆ ಆಗಿದ್ರೆ, ತೀರಾ ಹತ್ತಿರದಲ್ಲೇ ಮದುವೆ ಆಗಿದ್ರೆ, ಇವೆಲ್ಲ ಏನು ಮಾಡ್ತಾರೆ ಅಂತಂದರೆ ನಿಮಗೆ ಕೆಲವೊಂದು ಟೆಸ್ಟ್ ಪರ್ಟಿಕ್ಯುಲರ್ ಆಗಿ ಸ್ಪೆಷಲ್ ಟೆಸ್ಟ್ಗಳನ್ನು ಮಾಡ್ತಾರೆ. ಇದೆಲ್ಲ ಮಾಡಿಸೋದು ಯಾಕೆ ಅಂತಂದರೆ ಮಗುವಿನ ಹೆಲ್ತನ್ನು ನೋಡೋದಕ್ಕೆ, ಕ್ರೋಮೋಸೋಮ್ಸ್ಗಳ ಏರುಪೇರನ್ನು ಕಂಡುಹಿಡಿಯೋದಕ್ಕೋಸ್ಕರ. ಇದೆಲ್ಲನೂ ಮತ್ತು ಡಾಪ್ಲರ್ ಸ್ಕ್ಯಾನು, NT scan, ಮಗುವಿಗೆ ಯಾವುದಾದ್ರೂ ಮುಂದೆ ಆಟಿಸಮ್ ಬರುತ್ತಾ, ಮಗುಗೆ ತೊಂದರೆ ಆಗುತ್ತಾ, ಮಗುವಿನ ಹೆಲ್ತ್ ಹೇಗಿದೆ, ಮಗುವಿನ ಕಿಡ್ನಿ ಬೆಳವಣಿಗೆ ಪ್ರತಿಯೊಂದನ್ನು ಚೆಕ್ ಮಾಡೋದಕ್ಕೋಸ್ಕರನೇ ಕೆಲವೊಂದು ಸ್ಕ್ಯಾನ್ಸನ್ನು ಪರ್ಟಿಕ್ಯುಲರ್ ಆಗಿ ಆ ಡೇಟಲ್ಲಿ ಮಾಡಿಸ್ಬೇಕು ಅಂತ ಕೊಡೋದು. ನೀವು ಆ ಟೈಮಲ್ಲಿ ಇವತ್ತು ಬೇಡ ನಾಳೆ ಅನ್ನೋದು, ಇಲ್ಲ ಈ ವಾರ ಬೇಡ ನೆಕ್ಸ್ಟ್ ವಾರ ಅನ್ನೋದು, ಈ ವಾರ ನಾನು ಬ್ಯುಸಿ ನೆಕ್ಸ್ಟ್ ವಾರ ನೋಡ್ಕೊಳ್ಳೋಣ ಅನ್ನೋದು ಮಾಡೋ ಹಾಗಿಲ್ಲ. ನೀವೇನಿದ್ರೂ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು, ಡಾಕ್ಟರ್ ಹತ್ರ ಹೇಳ್ದಂಗೆ ಆ ಟೈಮ್ಗೆ ಆನ್ ಟೈಮ್ ಹಾಸ್ಪಿಟ್ಲಲ್ಲಿ ಇರಬೇಕು.
ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ತಕ್ಷಣ ನೆಕ್ಸ್ಟ್ ಡೇನೇ ಹಾಸ್ಪಿಟ್ಲಿಗೆ ಹೋಗಬೇಕು. ನನಗೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ಅಕ್ಕ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿದೆ, ಹಾಸ್ಪಿಟ್ಲಿಗೆ ಯಾವಾಗ ಹೋಗಬೇಕು ಅಂತ. ನಾನು ನೆಕ್ಸ್ಟ್ ಡೇನೇ ಅಂತ ಹೇಳ್ತೀನಿ. ಸೊ ಮೇ ಬಿ ಇವತ್ತೇ ಮಾಡಿರ್ತೀರಾ, ಈವ್ನಿಂಗ್ ಮಾಡಿರ್ತೀರಾ, ಬೆಳಗ್ಗೆನೇ ಡಾಕ್ಟರ್ಸ್ ಹೋಗಬೇಕು, ಸಿಗ್ತಾರೆ. ಒಂದೊಂದು ವೇಳೆ ಈವ್ನಿಂಗ್ ಟೈಮೇ ಹೋಗಬೇಕು ಅಂದರೆ ಈವ್ನಿಂಗ್ ಟೈಮು ಹೋಗಿ, ಒಂದು ವೇಳೆ ನೀವು ನೈಟಲ್ಲಿ ಚೆಕ್ ಮಾಡಿದ್ರೆ ನೈಟಲ್ಲಿ ಪಾಸಿಟಿವ್ ಬಂತು ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗೇ ಒಂದು ಒಳ್ಳೆ ಗೈನಕಾಲಜಿಸ್ಟ್, ಒಂದು ಒಳ್ಳೆ ಹಾಸ್ಪಿಟ್ಲ್ನ ನೀವು ಬಂದು ರೆಫರ್ ಮಾಡ್ಕೊಳ್ಳಿ. ಯಾಕಂದರೆ ಅದು ನೀವು ಅಲ್ಲೇ ಇದ್ದೀರಾ, ಅಲ್ಲೇ ಇರ್ತೀರಾ, ಅಂದರೆ ಅಲ್ಲೇ ಬಾಡಿಗೆ ಮನೇಲಿದ್ದೀರಾ, ಸ್ವಂತ ಮನೇಲಿದ್ದೀರಾ, ಅಲ್ಲೇ ಕೆಲಸ ಮಾಡ್ಕೊಂಡು ಉಳ್ಕೊಂಡಿದ್ದೀರಾ, ನನಗೆ ಇಂಥ ಹಾಸ್ಪಿಟ್ಲೇ ಹತ್ರ ಅನ್ನೋರು ಅಂಥ ಹಾಸ್ಪಿಟ್ಲ್ ಚೂಸ್ ಮಾಡ್ಕೊಳ್ಳಿ. ಕೆಲವರು ಟ್ರಾನ್ಸ್ಫರ್ ಆಗೋರು ಇರ್ತೀರಾ, ಅಂದರೆ ಬೇರೆ ಊರುಗಳಿಗೆ ಹೋಗೋರು ಇರ್ತೀರಾ. ಸೊ ಒಂದು ಒಳ್ಳೆ ಹಾಸ್ಪಿಟ್ಲ್ ರೆಫರ್ ಮಾಡ್ಕೊಂಡು ತೋರಿಸ್ಕೊಂಡು ನೆಕ್ಸ್ಟ್ ಎಲ್ಲಿ ಹೋಗ್ತೀರೋ ಅಲ್ಲಿ ಒಂದು ಒಳ್ಳೆ ಹಾಸ್ಪಿಟ್ಲ್ನ ಚೂಸ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಆಮೇಲೆ ಬಂದು ರೆಗ್ಯುಲರ್ ಆಗಿ ಫುಡ್ ತೊಗೊಳ್ಳೋದು, ಡಾಕ್ಟರ್ ಕೊಡುವಂಥ ಐರನ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಇವೆಲ್ಲನೂ ಮುಖ್ಯ. ಇದನ್ನು ಕೂಡ ಇವತ್ತು ಮಿಸ್ ಮಾಡಿದೆ ನಾಳೆ ಕರೆಕ್ಟಾಗಿ ಮಾತ್ರೆ ಹಾಕ್ತೀನಿ ಅಂದ್ಕೊಳ್ಳೋದು ಹಂಗೆಲ್ಲ ಇಲ್ಲ, ಕರೆಕ್ಟಾಗಿ ಹಾಕ್ಕೋಬೇಕು. ಮತ್ತು TT injections ಅಂತ ಹಾಕ್ತಾಯಿದ್ರು, ಸೊ ಇವಾಗೂ ಹಾಕ್ತಾರೆ. ಅದನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಳಿ. ಇವಾಗ ಯಾವ ಥರ ಇಂಜೆಕ್ಷನ್ಸ್ ನೇಮ್ ಎಲ್ಲ ಚೇಂಜ್ ಆಗಿದೆ. ಮೊದಲು TT ಇತ್ತು, ಈಗ TD ಇದೆ, DT ಅಂತ ಹೇಳ್ತಾರೆ. ಏನೋ ಟ್ಯಾಬ್ಲೆಟ್, ಸಾರಿ ನನಗೆ ಇಂಜೆಕ್ಷನ್ಸ್ ನೇಮ್ ಎಲ್ಲ ಸರಿಯಾಗಿ ಗೊತ್ತಿಲ್ಲ. TT ಅಂತ ನಮ್ಗೆ ಹಾಕ್ತಿದ್ರು, ಅಂದರೆ 15, 14 ವರ್ಷ, 13 ವರ್ಷದ ಮುಂಚೆಯಿಂದ ಹೇಳ್ತಿದ್ದೀನಿ ನಾನು. ಸೊ ಆ ಇಂಜೆಕ್ಷನ್ಸ್ ಬಗ್ಗೆ ಕೇಳಿ, ಅದ್ರ ಬಗ್ಗೆ ಡಾಕ್ಟರ್ಸ್ ರೆಫರ್ ಮಾಡ್ತಾರೆ ನಿಮಗೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಮ ಸ್ಕ್ಯಾನ್ಸ್, ಯಾವುದೇ ಸ್ಕ್ಯಾನ್ ಆಗಿರ್ಬೋದು, first trimester, second trimester, third ಟ್ರೈಮಿಸ್ಟರ್ವರೆಗೂ ಯಾವುದೇ ಸ್ಕ್ಯಾನ್ ಇದ್ರೂ ಮಿಸ್ ಮಾಡೋ ಹಾಗಿಲ್ಲ. ಸೊ ಇಷ್ಟು ವಿಷಯಗಳನ್ನು ಬಿಗಿನಿಂಗಲ್ಲಿ ತಿಳ್ಕೊಬೇಕು. ಯಾಕಂದರೆ ಈಗ ಪ್ರೆಗ್ನೆಂಟ್ ಆಗಿರೋರು ಇರ್ತೀರಾ, ಇವತ್ತಿಲ್ಲ ನಾಳೆ ಅಂದ್ಕೊಂಡು ಮನೇಲಿರೋದು ಹಂಗೆಲ್ಲ ಮಾಡೋ ಹಾಗಿಲ್ಲ. ಮತ್ತು ಹೊಟ್ಟೆ ನೋವು ಬಂತು ಅಂದರೆ ಮನೇಲಿರೋದು, ಬ್ಲೀಡಿಂಗ್ ಆಯಿತು ಅಂದರೆ ಮನೇಲೇ ಇರೋದು, ಜ್ವರ ಅತಿಯಾಗಿ ಬಂತು ಅಂದರೂ ಮನೇಲಿರೋದು, ಮತ್ತು ವಜೈನಲ್ ಇನ್ಫೆಕ್ಷನ್ಸ್, ಈಸ್ಟ್ ಇನ್ಫೆಕ್ಷನ್ಸ್, ಮತ್ತು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್, ಉರಿ ಮೂತ್ರ ಆದ್ರೂ ಏನಾಗಲ್ಲ ಬಿಡು, ನೀರು ಕುಡಿದ್ರೆ ಸರೋಗುತ್ತೆ, ಹೊಟ್ಟೆ ಮೇಲೆ ಹರಳೆಣ್ಣೆ ಹಾಕ್ಕೊಂಡ್ರೆ ಸರೋಗುತ್ತೆ ಅಂತ ಅಂದ್ಕೊಳ್ಳೋದು. ಈ ಅರ್ಲಿ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ತುಂಬ ಇನ್ಫೆಕ್ಷನ್ಸ್ ಅನ್ನೋದು ಹೆಣ್ಮಕ್ಳಲ್ಲಿ ಕಾಣುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸು ಸಿಕ್ಕಾಪಟ್ಟೆ ಇರುತ್ತೆ. ನಿಮಗೆ ವಾಮಿಟಿಂಗು, ಡೈಜೆಸ್ಟಿವ್ ಸಿಸ್ಟಮ್ ಬಾಧೆ, ಏನೇ ಚೆನ್ನಾಗಿ ಇಷ್ಟವಾಗಿರೋ ಊಟ ತಿಂದ್ರೂ ಜೀರ್ಣ ಆಗಲ್ಲ, ಉಳಿತೆ ಸಂಜೆವರೆಗೂ ಬರ್ತಿರುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ. ಪ್ರತಿಯೊಂದಕ್ಕೂ ನೀವು ಡಾಕ್ಟರ್ ಹತ್ರ ಕೇಳಬೇಕು. ಯಾಕಂದರೆ ಒಬ್ಬೊಬ್ರಿಗೂ ಒಂದೊಂಥರ ವೇರಿ ಇರುತ್ತೆ ಸಿಂಪ್ಟಮ್ಸು. ನಿಮಗೆ ವಾಮಿಟಿಂಗ್ ಇದ್ದರೆ ಈ ಪ್ರೆಗ್ನೆನ್ಸಿಯಲ್ಲಿ ಇದ್ರೆ ನೆಕ್ಸ್ಟ್ ಪ್ರೆಗ್ನೆನ್ಸಿಯಲ್ಲಿ ವಾಮಿಟ್ ಇರಲ್ಲ, ಒಂದೊಂದು ಪ್ರೆಗ್ನೆನ್ಸಿಯಲ್ಲಿ ವಾಮಿಟ್ ನೆಕ್ಸ್ಟ್ ಫಸ್ಟಲ್ಲಿ ಇರೋದೇ ಇಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇರುತ್ತೆ. ಇದೆಲ್ಲ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಆಗುವಂತಹ ವಿಷಯ. ಸೊ ನಾವು ಅದಕ್ಕೆಲ್ಲ ಹೆದರುವಂಥ ಅವಶ್ಯಕತೆ ಏನಿಲ್ಲ. ಬಟ್ ಎಕ್ಸ್ಟ್ರೀಮಾಗಿ ಯಾವ್ದನ ಪ್ರಾಬ್ಲಮ್ ಇತ್ತು, ಎಕ್ಸಸ್ ಆಗಿತ್ತು ಅಂದರೆ ಅದನ್ನು ನೀವು ತೋರಿಸ್ಕೋಬೇಕು. ಬಾಯಲ್ಲಿ ಹುಣ್ಣಾದಾಗ, ನಾಲ್ಗೆ ಕಲರ್ ಚೇಂಜ್ ಆದಾಗ, ಕಣ್ಣು ಉರಿ ಬಂದಾಗ, ಮತ್ತು ಸುಸ್ತಾದಾಗ, ಪದೇ ಪದೇ ಟಯರ್ಡ್ ಆದಾಗ, ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆದಾಗ, ಕೂದಲು ಜಾಸ್ತಿ ಉದುರುವಾಗ, ಇಂಥವೆಲ್ಲ ಆಗುವಾಗ ಡಾಕ್ಟರ್ ಹತ್ರ ಹೋಗಲೇಬೇಕು. ಹಾರ್ಮೋನ್ಗಳ ವ್ಯತ್ಯಾಸ ಆಗುತ್ತೆ, ಅದಕ್ಕೆ ತಕ್ಕ ಹಾಗೆ ವೈಟಮಿನ್ಸು ಮತ್ತು ಟ್ಯಾಬ್ಲೆಟ್ಸನ್ನು ಡಾಕ್ಟರ್ ಬಂದು ರೆಫರ್ ಮಾಡ್ತಾರೆ ನಿಮಗೆ. ಮತ್ತು ಕೆಲವ್ರಿಗೆ ಏನೇ ಊಟ ಮಾಡಿದ್ರು ಸುಸ್ತಾಗ್ತಾನೇ ಇರುತ್ತೆ, ಅವ್ರಿಗೇನೇ ಚೆನ್ನಾಗಿ ತಿಂತಾ ಇದ್ರು ಅವ್ರಿಗೆ ಮೈ ಸರಿ ಹೋಗಲ್ಲ. ಇದಕ್ಕೆ ಕಾರಣ vitamin B12, vitamin B3, B6 ಈ ಒಂದು ವೈಟಮಿನ್ಸ್ನ ಡಿಫಿಷಿಯನ್ಸಿ ಇರುತ್ತೆ. ಮತ್ತು ವೈಟಮಿನ್ ಡಿ ಡಿಫಿಷಿಯನ್ಸಿ ಆದಾಗ ಬೋನ್ಸ್ ಪೇಯ್ನು, ತುಂಬ ಟಯರ್ಡ್ನೆಸ್ಸು, ಕೂದಲುದ್ರೋದು, ಸುಸ್ತು, ಬಾಯಿ ಒಣಗೋದು, ಮತ್ತು ಏನನ್ನ ಕೆಲಸ ಮಾಡಿದ್ರೆ ಕುತ್ಕೋಬೇಕಪ್ಪ ಅನ್ಸೋದು, ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ, ಇದೆಲ್ಲ ವೈಟಮಿನ್ ಡಿಫಿಷಿಯನ್ಸಿ ಆಯಿತು, ಕಡಿಮೆ ಆಯಿತು ನಮ್ಮ ದೇಹದಲ್ಲಿ ವೈಟಮಿನ್ಸ್ ಅಂದಾಗ ನಮ್ಗೆ ಈ ರೀತಿ ತೊಂದರೆಗಳು ಕಾಣುತ್ತೆ. ಆಮೇಲೆ ನಾವು ಪ್ರೆಗ್ನೆಂಟ್ ಆದಾಗ ಏನಾಗುತ್ತೆ ಅಂದರೆ ಸಾಕಷ್ಟು ವಿಷಯ ಮಗುಗೆ ಅಬ್ಸರ್ವ್ ಆಗುತ್ತೆ. ಹಾಗಾಗಿ ಊಟ ಅನ್ನೋದು ಚೆನ್ನಾಗಿ ತಿನ್ಬೇಕು ನೀವು. ಈಗ ದಿನ ಒಂದಿಷ್ಟನ ತಿಂತಿದ್ರಿ, ಅದ್ರ ಜೊತೆಗೆ ಒಂದೆರಡು ಚಪಾತಿ ತಿಂತಿದ್ರಿ, ಅಷ್ಟೇ ಮುಗೀತು, ನಿಮ್ಗೆ ಅಷ್ಟೇ ಇನಫ್ ಆಗ್ತಿತ್ತು ಅಂದರೆ ಇನ್ಮೇಲೆ ಹಂಗಲ್ಲ, ಇಷ್ಟು ಅನ್ನ ತಿನ್ನಬೇಕು, ಇನ್ನೊಂಚೂರು ಜಾಸ್ತಿ ಅನ್ನ ತಿನ್ನಬೇಕು, ಒಂದು ಚಪಾತಿ ತಿನ್ನಬೇಕು. ಚಪಾತಿ ಅಂದರೆ ನಾನು ಹೇಳ್ತಿರೋದು ಕ್ವಾಂಟಿಟಿ ಮೇಲೆ, ಹೀಟ್ ಐಟಮ್ಸ್ ಕಮ್ಮಿ ಮಾಡಿ ಒಂದು ಚಪಾತಿ ತಿನ್ನಬೇಕು. ಅದ್ರ ಜೊತೆಗೆ ಒಂದಷ್ಟು ಪಲ್ಯ, ಸೊಪ್ಪಿನ ಪಲ್ಯ, ಕಾಳಿನ ಪಲ್ಯ, ಒಂದಷ್ಟು ಸಾಂಬಾರು, ಜಾಸ್ತಿ ನೀರು, ಜೊತೆಗೆ ಒಂದೆರಡು ಥರ ಫ್ರೂಟು, ಈ ಥರ ಊಟನ ಜಾಸ್ತಿ ನ್ಯೂಟ್ರಿಯೆಂಟ್ಸ್ ನಿಮ್ಮ ಪ್ಲೇಟ್ ನೋಡ್ಕೊಳ್ಳಿ ಹೇಗಿದೆ ಅಂತ. ಸೊ ಅದು ಪ್ರೆಗ್ನೆಂಟ್ ಆದಮೇಲೆ ನಿಮ್ಮ ಪ್ಲೇಟಲ್ಲಿ ಏನಿದೆ, ಇದ್ರಲ್ಲಿ ನಿಮ್ಗೆ ಏನು ಸಿಗುತ್ತೆ, ಇದ್ರ ಬಗ್ಗೆ ನೀವು ಫೋಕಸ್ ಆದ್ರಿ ಅಂದರೆ ಖಂಡಿತವಾಗ್ಲೂ ಪ್ರೆಗ್ನೆನ್ಸಿಯಲ್ಲಿ ನೀವು ಒಂದು ಒಳ್ಳೆ ನ್ಯೂಟ್ರಿಯೆಂಟ್ಸ್ ಫುಡ್ಡನ್ನೇ ನೀವು ತಗೊಳ್ತೀರಾ. ಅದು ಬಿಟ್ಟು ನಾರ್ಮಲಾಗಿ ಬರೀ ರೈಸ್ ತಿನ್ನೋದು, ಬರೀ ಮೊಸರನ್ನ ತಿನ್ನೋದು, ಬರೀ ಸೊಪ್ಪು ಅಂದರೆ ಬರೀ ಸೊಪ್ಪು ಸಾರು, ಅದ್ರ ಜೊತೆಗೆ ಇನ್ನೇನು ಕ್ಯಾರೆಟ್ ತೊಗೊಳಲ್ಲ, ಬೀಟ್ರೂಟ್ ಪಲ್ಯ ತೊಗೊಳಲ್ಲ, ಬೇರೆ ಇನ್ನೇನಾದರೂ ಖರ್ಜೂರ ತೊಗೊಳಲ್ಲ, ಡ್ರೈ ನಟ್ಸ್ ತೊಗೊಳಲ್ಲ, ಇಂಥವೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಮಗುವಿನ ಬೆಳವಣಿಗೆ ಕಮ್ಮಿ ಇರುತ್ತೆ. ಸೊ ನಿಮ್ಮ ಊಟದ ಪ್ಲೇಟಲ್ಲಿ ಡ್ರೈ ಫ್ರೂಟ್ಸ್ ಇರಬೇಕು, ಡ್ರೈ ನಟ್ಸ್ ಇರಬೇಕು, ಮತ್ತು ಸೊಪ್ಪಿರಬೇಕು, ತರಕಾರಿ ಇರಬೇಕು, ಹಣ್ಣಿರಬೇಕು, ಜ್ಯೂಸಸ್ ಇರಬೇಕು, ನೀರು ಜಾಸ್ತಿ ಇರಬೇಕು. ಈ ಥರ ಅದು ಕ್ವಾಂಟಿಟಿ ನೋಡ್ಕೊಂಡು ನೀವು ಸ್ವಲ್ಪ ಮಟ್ಟಿಗೆ ತಗೋಬೇಕು. ಡ್ರೈ ಫ್ರೂಟ್ಸ್ ಅಂತ ಒಳ್ಳೇದು ಅಂತ ಜಾಸ್ತಿ ತಗೊಂಡ್ರೆ ಅದು ಒಳ್ಳೇದಲ್ಲ, ಜಾಸ್ತಿ ಹಣ್ಣು ಒಳ್ಳೇದು ಅಂತ ಬರೀ ಹಣ್ಣೇ ತಿನ್ಕೊಂಡಿದ್ರೆ ಅದು ಒಳ್ಳೇದಲ್ಲ, ಜಾಸ್ತಿ ಒಳ್ಳೇದು ಅಂತ ಬರೀ ಸೊಪ್ಪೆ ತಿನ್ಕೊಂಡಿದ್ರು ಒಳ್ಳೇದಲ್ಲ ಎಲ್ಲ. ಸೊ ಈಗ ಒಂದು ಗಾದೆ ಮಾತೆ ಇದೆ, ಅತಿ ಆದ್ರೆ ಅಮೃತನೂ ವಿಷ ಅಂತ. ಸೊ ಅದು ಊಟಕ್ಕೂ ಸೇರಿನೇ ಹೇಳಿರೋದು. ಸೊ ಹಾಲಂದ್ರೆ ಲಿಮಿಟಾಗಿ ಹಾಲು, ಮೊಸರಂದ್ರೆ ಲಿಮಿಟಾಗಿ ಮೊಸರು, ಊಟ ಅಂದ್ರೆ ಲಿಮಿಟ್. ಅದಕ್ಕೆ ಅಂತ ತುಂಬ ಕಮ್ಮಿನೂ ಅಲ್ಲ, ತುಂಬ ಜಾಸ್ತಿನೂ ಅಲ್ಲ, ಎಲ್ಲಾನು ಮಿಕ್ಸ್ ಆಗಿರ್ಬೇಕು. ನಿಮ್ಮ ತಟ್ಟೆಯಲ್ಲಿ ಒಂದು ಹಣ್ಣು ಇರಬೇಕು, ಒಂದು ತರಕಾರಿ ಇರಬೇಕು, ಒಂದು ಸ್ವಲ್ಪ ಸಿರಿಧಾನ್ಯ ಇರಬೇಕು, ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಸಜ್ಜೆ ಗಂಜಿನೋ, ಇಲ್ಲ ರಾಗಿ ಗಂಜಿನೋ, ಇಲ್ಲಾಂದ್ರೆ ನಿಮ್ಗೆ ಯಾವ ಒಂದು ಸಿರಿಧಾನ್ಯ ಇಷ್ಟ ಅದ್ರದ್ದು ಗಂಜಿನೋ, ಮಿಲ್ಲೆಟ್ಸ್ದು ಅದ್ರ ಗಂಜಿನೋ ಒಂದು ಲೋಟ ಇರಬೇಕು. ಇನ್ನೊಂದು ಸತಿ ಊಟದಲ್ಲಿ ಮಜ್ಜಿಗೆ ಇರಬೇಕು, ಇನ್ನೊಂದು ಸತಿ ಊಟದಲ್ಲಿ ಫ್ರೂಟ್ ಜ್ಯೂಸ್ ಇರಬೇಕು. ಸೊ ಈ ಥರ ಊಟಗಳನ್ನು ಡಿವೈಡ್ ಮಾಡ್ಕೊಂಡು ಊಟ ಮಾಡಿ. ಸೊ ಏನೇ ಪ್ರಾಬ್ಲಮ್ ಆದರೂ ಡಾಕ್ಟರ್ ಹತ್ರ ಒಂದ್ಸಲಿ ಕನ್ಸಲ್ಟ್ ಮಾಡಿ.
ಏನೂ ಇಲ್ಲ ಬಿಡು ಜಸ್ಟ್ ಅಂತ ಅಂದ್ಕೊಂಡಿರಬೇಡಿ, ಓಕೆನಾ? ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಅಸಡ್ಡೆ ಮಾಡೋರಿಗೆ, ತುಂಬ ನೆಗ್ಲೆಕ್ಟ್ ಮಾಡೋರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಒಂದು ಅವೇರ್ನೆಸ್ಸನ್ನು ಉಂಟು ಮಾಡುತ್ತೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಂಪಾರ್ಟೆನ್ಸ್ ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮಂತಹ ಒಂದು ಹೆಣ್ಮಕ್ಳಿಗೆ ವಿಡಿಯೋಸ್ ಯೂಸ್ ಆಗಲಿ. Take care, bye.